ಇವತ್ತು ನಾವು ಏನು ಹೇಳ್ತೀವಿ ಅಂದರೆ ಈಗ ಮುಂಬೈ ಮಾಯಾತ್ರೆ ಮಾಡುವಂಥ ಕಾರಣ ಏನಂದರೆ ನಾವು ಅಂಬೇಡ್ಕರ್ ಸಾಹೇಬ್ರ ಒಂದು ವಿಚಾರಗಳನ್ನು ಅರಿವು ಮೂಡಿಸೋದು ಅವರ ಸಿದ್ಧಾಂತವನ್ನು ಮುಂದಕ್ಕೆ ಹೋಗೋದು ಮತ್ತು ನಮ್ಮ ತಂದೆ ತಂದೆಯವರು ಪಟ್ಟಿದಂಥ ಪರಿಶ್ರಮಕ್ಕೆ ಮತ್ತು ಅವರು ಕೊಟ್ಟಂಥ ತ್ಯಾಗಗಳಿಗೆ ನಾವು ಒಂದು ಗೌರವ ಸೂಚಿಸ್ಬೇಕಂತ ಹೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಗಳನ್ನು ಅವರ ಒಂದು ಒಂದು ಚೈತ್ಯ ಭೂಮಿಯನ್ನು ನಾವು ವೀಕ್ಷಣೆ ಮಾಡಿ ಇದೇ ರೀತಿ ಒಂದು ಒಂದು ಮನೋಭಾವನೆ ಉಟ್ಬಿ ಹುಟ್ಟಲಿ ನಮ್ಮ ದಲಿತ ಸಮುದಾಯ ಸಮುದಾಯದಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಅಂದ್ಕೊಳ್ತೀವಿ ಯಾಕಂದರೆ ಚೈತ್ಯಭೂಮಿ ಆಗಲಿ ಭೀಮಾ ಕೊರೆಗಾವ ಆಗಲಿ ದೀಕ್ಷಾಭೂಮಿ ಆಗಲಿ ನಮ್ಮ ಒಂದು ಸಮುದಾಯದ ಮೂಲ ಒಂದು ಕೇಂದ್ರಗಳು ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಅನ್ಕೊ ಅಮ್ಕೋಬೇಕಂತ ನಾವು ಈ ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ನಮ್ಮ ದಲಿತ ಸಮುದಾಯದಲ್ಲೂ ಕೇಳ್ಕೊಳ್ಳೋದಿದೆ ಇದೆ ಇದೇ ಒಂದು ವಿಚಾರ ನೀವು ಆದಷ್ಟು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಚೈತ್ಯಭೂಮಿ ಭೂಮಿ ದೀಕ್ಷಾಭೂಮಿ ಹಾಗೂ ಭೀಮಾ ಕೊರಗವನ್ನು ವೀಕ್ಷಣೆ ಮಾಡಿ ನಮ್ಮ ದಲಿತ ಸಮುದಾಯದ ಒಂದು ಶಕ್ತಿಯನ್ನು ಕಾಣಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್ ವರ್ಷ ವರ್ಷ ಸುಮಾರು ನಿಮ್ಮ ಅಪ್ಪ ಇರೋದ ನಂತರ ನೀವು ಸಹ ಎರಡನೇ ವರ್ಷದ ಕಾರ್ಯಕ್ರಮ ಹೋರಾಟಕ್ಕೆ ಮತ್ತೆ ತಂದೆಯವ್ರಿಗೆ ಸಲ್ಲಿಸುವಂಥ ಒಂದು ಗೌರವ ಅಷ್ಟೇ ನಾವು ನಮ್ಮ ಜವಾಬ್ದಾರಿಯನ್ನು ಮಾತ್ರ ಮಾಡ್ತಾ ಇದ್ದೀವಿ ಅದು ಆ ಕರ್ತವ್ಯವನ್ನು ನಿಭಾಯಿಸ್ತಿದ್ರೆ ನಾವು ಇದ್ದು ಇಲ್ದಿರೋ ಅಂತ ಒಂದು ಪರಿಸ್ಥಿತಿ ಅದು ಅದಕ್ಕಾಗಿ ನಾವು ಒಂದು ಕರ್ತವ್ಯವನ್ನು ಅಷ್ಟೇ ನಿಭಾಯಿಸ್ತಾ ಇದ್ದೀವಿ ಅವರ ಒಂದು ತ್ಯಾಗ ಬಲಿದಾನಗಳನ್ನು ನಾವು ಈ ರೀತಿ ನೆನೆಸ್ಕೋಬೇಕಂತ ಹೇಳಿ ಈ ಕೆಲಸಗಳನ್ನು ಮಾಡ್ತಾ ಇದ್ವಿ ಸಂಘಟನೆ ಎಲ್ಲ ರೀತಿಯಲ್ಲಿ ಮಾಡ್ತೀವಿ ಬಲಿಷ್ಠ ನಮ್ಮ ಹಿಂದುಳಿದ ವರ್ಗಗಳಿಗೆ ಮತ್ತು ಒಂದು ಬಲಹೀನರಿಗೆ ಎಷ್ಟು ನಾವು ಸಹಾಯ ಮಾಡೋಕ್ಕಾಗುತ್ತೋ ಈ ಒಂದು ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನು ಶೋಷಿತರಿಗೆ ನಾವು ಯಾವ ರೀತಿ ಸಹಾಯ ಮಾಡ್ಬೋದೋ ನಮ್ಮ ಸಂಘಟನೆ ಪರ ಪರವಾಗಿ ಅವರ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತೀವಿ ಅಂತ ಹೇಳಕ್ಕೆ ಇಲ್ಲ ಜಿಗ್ನೀಶ್ ಶಂಕರು ಹುಟ್ಟು ಹೋರಾಟಗಾರರು ದಲಿತ ಚಳವಳಿ ಮತ್ತು ಬಹುಜನ ಚಳವಳಿ ಒಟ್ಟೊಟ್ಟಾಗಿ ಬಂದವರು ಇವತ್ತಿನ ದಿವಸ ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಒಂದಾಗಿದ್ವಿ ಅದೇ ರೀತಿಯಲ್ಲಿ ಅವ್ರ ಮಗನೂ ಸಹ ಸ್ಥಾನದಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಸಂಚಾಲಕರು ಮತ್ತು ನಮ್ಮ ಸಂಘಟನೆ ಸದಾ ಜಗದೀಶ್ ಶಂಕರ್ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ ಮತ್ತು ಇನ್ನು ಹೋರಾಟದಲ್ಲಿ ಪ್ರತಿ ಒಂದು ನಾವು ಭಾಗವಹಿಸಲಿಕ್ಕೆ ಸಿದ್ಧವಾದ್ತೀವಿ ಇದೊಂದು ಮತ್ತು ಜಗದೀಶ್ ಶಂಕರ್ ಮೂಢನಂಬಿಕೆ ವಿರುದ್ಧ ಅನೇಕ ಚಳವಳಿ ಮಾಡಿದಂಥ ವ್ಯಕ್ತಿಗಳು ಕರ್ನಾಟಕದಲ್ಲಿ ಹೆಸರು ವ್ಯಕ್ತಿಗಳು ದುರ್ದೇವ ಅವರು ಇವಾಗ ಮೂರು ನಾಲ್ಕು ಟೈಮ್ ಮಿನಿಸ್ಟ್ ಆಗಬೇಕಾಯಿತು ಶಾಸಕರಾಗಬೇಕಾಯ್ತು ಬಟ್ ಅವ್ರ ಶಿಷ್ಯನಲ್ಲ ಶಾಸಕರುಗಳಾಗಿದ್ದರು ಜಿಗ್ನೇಶ್ ಶಂಕರ್ ಒಂದು ಮಾತು ಮಾತೇನೆ ನೇರ ನುಡಿ ಯಾವತ್ತಿದ್ರೆ ನೇರ ನುಡಿತಾ ಇದ್ದರು ಇವತ್ತು ಜಿಗ್ನೇಶ್ ಶಂಕರ್ ಅವ್ರ ಮಗ ಚಿಕ್ಕ ಹುಡುಗಾನಿದ್ದಾರೆ ಅಂತ ಅವ್ರಿಗೆ ಅಗೌರವ ತೋರಿಸೋ ತಪ್ಪು ತಪ್ಪೋದು ವ್ಯಕ್ತಿನ ಲೀಡರ್ಶಿಪ್ಪಾಗಿ ಕಂಡುಬೇಕು ಬೇಕು ವಯಸ್ಸಲ್ಲಿ ದೊಡ್ಡಬಾರ್ದು ಇವತ್ತು ಏನು ಇವತ್ತು ಯಾತ್ರೆ ಮಾಡ್ತಾರೆ ಅದಕ್ಕೆ ನಾವು ಸಹ ಇರ್ತೀವಿ ನಾವು ನಾವು ಪ್ರತಿಯೊಬ್ಬರು ಅಂಬೇಡ್ಕರ್ಗಳ ಅನ್ಯಾಯಗಳಾಗಿ ನಾವೆಲ್ಲರನ್ನು ಚೈತ್ಯ ಭೂಮಿಗೆ ಹೋಗಲೇಬೇಕು ಅಂಬೇಡ್ಕರ್ ಅವರಿಗೆ ನಾವು ನಮನವನ್ನು ಸಲ್ಲಿಸಿ ಅಲ್ಲಿಂದ ನಾವು ಇವತ್ತು ಹೊರಟು ಇವತ್ತು ನೈಟ್ ಹೊರಟು ಆರನೇ ತಾರೀಕು ಅಲ್ಲಿ ಸೇರ್ತೀವಿ ಆರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರನೇ ವರ್ಷದಂದು ಅಂಬೇಡ್ಕರ್ ಅವರು ನಿಧನ ಆದರು ಆದ ಅದರ ಅಂಗವಾಗಿ ನಾವೆಲ್ಲರೂ ಅವ್ರಿಗೆ ಹೋಗಿ ನಮನ ಸಲ್ಲಿಸಲೇಬೇಕು ಅವ್ರು ಕೊಟ್ಟಿರೋ ಕೊಡುಗೆಗಳು ಎಲ್ಲರಿಗೂ ಗೊತ್ತಿರುವಂಥದ್ದು ಅವರ ಕೊಡುಗೆಗೆ ನಾವು ನಮನ ಸಲ್ಲಿಸಲೇಬೇಕಾಗತ್ತೆ ವರ್ಷಗಳಿಂದ ಜಿಗಣೀಶ್ ಶಂಕರ್ ಅವರ ಜೊತೆ ಒಡನಾಟ ಹಮ್ಮಿಕೊಂಡಿದ್ರಿ ನೀವು ಸಹ ಇವತ್ತು ಇವತ್ತೇನು ಹೇಳ್ತೀರಾ ಸರ್ ಜೈ ಭೀಮ್ ನನ್ನ ಹೆಸರು ಕಾವೇರಪ್ಪ ಕರ್ನಾಟಕ ರಿಪಬ್ಲಿಕನ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು ಏನು ಜಿಗಣೀಶ್ ಶಂಕರ್ ಸಾಹೇಬರು ಸತತ ಹನ್ನೊಂದು ವರ್ಷಗಳಿಂದ ಸುಮಾರು ಹತ್ತು ಹನ್ನೊಂದು ವರ್ಷಗಳಿಂದ ಅವರು ಒಂದು ಒಳ್ಳೆಯ ಒಂದು ಬೂದನೆ ಬೂನಾದಿಯನ್ನು ಹಾಕ್ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಯಾಕಂದರೆ ಈಗ ಒಂದು ಯಾವುದೋ ಒಂದು ವಿಚಾರಕ್ಕೋಸ್ಕರ ಅಂಬೇಡ್ಕರ್ನಲ್ಲಿಟ್ಟು ಅವರು ಸಮ ಕೆಲಸ ಆದ ತಕ್ಷಣ ಅವ್ರು ಬಿಟ್ಬಿಡ್ತಾರೆ ಆದರೆ ಅಂಬೇ ಜಗಣಶಂಕರ್ ಅವರವರು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಯಾಕ ಅನೇಕ ಭಾಗಗಳಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗಳಿದೆ ಆದ್ದರಿಂದ ನಾವು ವರ್ಷಕ್ಕೊಂದು ಒಂದು ಒಳ್ಳೆಯ ಕೆಲಸ ಮಾಡಬೇಕಂತ ಸತತ ಹದಿನೈದು ದಿವಸ ನವೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ನಾಲ್ಕನೇ ತನಕ ವಿಧಾನಸೌಧ ಥರ ಬಂದು ಇಲ್ಲೊಂದು ಪುಷ್ಪ ನಮ್ಮನ್ನು ಸಲ್ಲಿಸಿ ಆನಂತರ ಬಾಂಬೆಗೆ ಹೋಗಿ ಅಂಬೇಡ್ಕರ್ ಅವ್ರ ಪಾದಯಾತ್ರ ಒಂದು ಪುಷ್ಪವನ್ನು ಇಟ್ಟು ಅವರ ಆಶೀರ್ವಾದನ ತಗೊಂಡು ಬರೋಂಥ ಕೆಲಸಗಳು ಮಾಡ್ತಾಯಿದ್ರು ನಾವು ಸತತ ಒಂದು ಐದಾರು ವರ್ಷ ಜೊತೆಗೆ ಹೋದ್ವಿ ಆಮೇಲೆ ಸ್ವಲ್ಪ ಕಾರಣ ಪ್ರಾಬ್ಲಮ್ ಆಯಿತು ಅದರಿಂದ ನಾವು ಹೋಗೋಕ್ಕಾಗಿಲ್ಲ ಆದರೆ ಈಗ ಸಾಹೇಬರು ಇಲ್ದಿದ್ರೆ ತುಂಬ ನೋವು ಅವರು ಹಾಕ್ಕೊಟ್ಟಿರೋ ಮಾರ್ಗನ ನಾವು ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡನ್ನು ಮಾತು ಮುಗಿಸ್ತೀನಿ ಜೈ ದಿವಂಗತ ಜಿಗ್ನಿ ಶಂಕರ್ ಸಾಹೇಬರ ನೈಋತ್ಯದಲ್ಲಿ ಈ ಯಾತ್ರೆಯನ್ನು ಪಾಲ್ಗೊಂಡಿದ್ದೇವೆ ಆದರೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಂದೇ ದಿಟ್ಟ ಮನಸ್ಸಿನಲ್ಲಿ ಹೋರಾಟಗಳನ್ನು ಮಾಡಬೇಕು ಹಾಗೂ ದೀನದಲಿತರಿಗೆ ಹಾಗೂ ವಿದ್ಯಾವತ ವಿದ್ಯಾರ್ಥಿಗಳಿಗೆ ಈಗ ತುಂಬ ಅನ್ಯಾಯ ಆಗ್ತಾ ಇದೆ ಅದರ ಬಗ್ಗೆ ಕೂಡ ನಾವು ಹೋರಾಟ ಮಾಡಬೇಕಂದ್ರೆ ಮುಂದಿನ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀರಿ ಇದಕ್ಕೆ ಮುನ್ಸೂಚನೆಯಾಗಿ ಪ್ರಜ್ವಲ್ ಜಿಗ್ನಿಶಂಕರ್ ಶಂಕರ್ ಅವರು ನಮಗೆ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ ಅವರ ತಂದೆ ದಾರಿಯಲ್ಲಿ ಅವರು ಹೇಳ್ಬಿಟ್ಟು ನಾವೆಲ್ಲರೂ ಆಶಿಸ್ತೇವೆ ಇದರ ಬಗ್ಗೆ ನಾವು ತುಂಬ ಸಂತೋಷವಾಗಿ ಈ ಕಾರ್ಯಕ್ರಮ ನಂಬಿಕೊಂಡಿದ್ದೀರಿ ಜೈ ಭೀಮೆ